ವಿವೇಕ ಚೂಡಾಮಣಿ ಸಂಚಿಕೆ 13. ಸತ್ಯದ ಸಾಕ್ಷಾತ್ಕಾರಕ್ಕೆ ದಾರಿ ಯಾವುದು ಎಂಬ ಪ್ರಶ್ನೆಯನ್ನು ಇಟ್ಟುಕೊಂಡು ಗುರುವಾಕ್ಯ ಮತ್ತು ವಿಚಾರದ ಬಗ್ಗೆ ಶ್ಲೋಕವು ಮಾತನಾಡುತ್ತದೆ. ವಿವೇಕ ಚೂಡಾಮಣಿಯ 13ನೇ ಶ್ಲೋಕವು ಸಾಧನೆಯ ಮಾರ್ಗದಲ್ಲಿ ಗುರು ಉಪದೇಶ ಮತ್ತು ಸ್ವಯಂ ವಿಚಾರದ ಪ್ರಾಮುಖ್ಯತೆಯನ್ನು ಅತ್ಯಂತ ಕ್ರಾಂತಿಕಾರಿಯಾಗಿ ಮಂಡಿಸುತ್ತದೆ. 11 ಮತ್ತು 12ನೇ ಶ್ಲೋಕಗಳಲ್ಲಿ ಕರ್ಮಕ್ಕಿಂತ ವಿಚಾರವೇ ಶ್ರೇಷ್ಠವೆಂದು ಹೇಳಿದ ಶಂಕರಾಚಾರ್ಯರು ಇಲ್ಲಿ ಆ ವಿಚಾರವು ಹೇಗೆ ಫಲ ನೀಡುತ್ತದೆ ಮತ್ತು ಬಾಹ್ಯ ಆಚರಣೆಗಳ ಮಿತಿ ಏನು ಎಂಬುದನ್ನು ಎಳೆ ಎಳೆಯಾಗಿ ಬಿಡಿಸುತ್ತಾರೆ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತ್ ಸರ್ವವಿಘ್ನೋಪಶಾಂತಯೇ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಧಕರೇ, ನಮ್ಮ ಸನಾತನ ಧರ್ಮದಲ್ಲಿ ಮೋಕ್ಷಕ್ಕಾಗಿ ಸಾವಿರಾರು ದಾರಿಗಳನ್ನು ಹೇಳಲಾಗಿದೆ. ಒಬ್ಬರು ಹೇಳುತ್ತಾರೆ ಕಾಶಿಗೆ ಹೋಗಿ ಸ್ನಾನ ಮಾಡು ಎಂದು, ಇನ್ನೊಬ್ಬರು ದಾನ ಮಾಡು ಎನ್ನುತ್ತಾರೆ, ಮತ್ತೊಬ್ಬರು ಯೋಗಾಭ್ಯಾಸ ಮಾಡಿ ಕುಂಡಲಿನಿ ಜಾಗೃತಗೊಳಿಸು, ಇನ್ನೊಬ್ಬ ಕುಂಡಲಿನಿ ಜಾಗೃತಿಗೊಳಿಸು ಎನ್ನುತ್ತಾರೆ. ಒಬ್ಬ ಸಾಮಾನ್ಯ ಸಾಧಕನಿಗೆ ಇವೆಲ್ಲವನ್ನು ಕೇಳಿದಾಗ ಗೊಂದಲವಾಗುತ್ತದೆ. ನಾನು ಯಾವುದನ್ನು ಮಾಡಲಿ ಅನ್ನೋ ಪ್ರಶ್ನೆ ಬರುತ್ತೆ. ಇವೆಲ್ಲವನ್ನು ಮಾಡಿದರೆ ಮಾತ್ರ ಜ್ಞಾನ ಸಿಗುತ್ತದೆಯೇ ಎಂಬುದು ನಮ್ಮೆಲ್ಲರ ಪ್ರಶ್ನೆಯಾಗಿರುತ್ತೆ. ಇಂದಿನ 13ನೇ ಶ್ಲೋಕದಲ್ಲಿ ಶಂಕರಾಚಾರ್ಯರು ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುತ್ತಾರೆ. ಅವರು ಬಹಳ ಧೈರ್ಯದಿಂದ ಒಂದು ಮಾತನ್ನು ಹೇಳುತ್ತಿದ್ದಾರೆ. ನೀನು ಎಷ್ಟೇ ನದಿಗಳಲ್ಲಿ ಸ್ನಾನ ಮಾಡು, ಎಷ್ಟೇ ಪ್ರಾಣಾಯಾಮ ಮಾಡು, ಇವುಗಳಿಂದ ನಿನ್ನ ದೇಹ ಮತ್ತು ಮನಸ್ಸು ಶುದ್ಧವಾಗಬಹುದೇ ಹೊರತು ಸತ್ಯದ ನಿಶ್ಚಯವಾಗುವುದಿಲ್ಲ. ಸತ್ಯ ತಿಳಿಯಬೇಕಾದರೆ ಏನು ಮಾಡಬೇಕು? ಬನ್ನಿ ಈ ಅದ್ಭುತ ಶ್ಲೋಕವನ್ನು ಪಠಿಸೋಣ. Arthasya Nishchayo Drushto ವಿಚಾರೇಣ ಹಿತೋಕ್ತಿತಃ ನ ಸ್ನಾನೇನ ನ ದಾನೇನ ಪ್ರಾಣಾಯಾಮ ಶತೇನವ. ವಸ್ತುವಿನ ಸರಿಯಾದ ಅರಿವು ಅಥವಾ ಸತ್ಯದ ನಿಶ್ಚಯವು ಹಿತೈಷಿಗಳ ಉಪದೇಶ, ಗುರುಗಳ ಉಪದೇಶ ಮತ್ತು ವಿಚಾರದಿಂದ ಮಾತ್ರ ಸಾಧ್ಯ. ಅದು ಸ್ನಾನದಿಂದಾಗಲಿ, ದಾನದಿಂದಾಗಲಿ ಅಥವಾ ನೂರಾರು ಪ್ರಾಣಾಯಾಮಗಳಿಂದಾಗಲಿ ಸಾಧ್ಯವಿಲ್ಲ. ಶ್ಲೋಕದ ಮೊದಲ ಮಹತ್ವದ ಪದ ಹಿತೋಕ್ತಿತಃ. ಹಿತವನ್ನು ಬಯಸುವವರು ಹೇಳಿದ ಮಾತು. ಇಲ್ಲಿ ಹಿತೈಷಿಗಳು ಎಂದರೆ ಯಾರು? ನಮ್ಮ ತಂದೆ ತಾಯಿ ಹಿತೈಷಿಗಳೇ. ಆದರೆ ಅವರು ಲೌಕಿಕ ಹಿತವನ್ನು ಬಯಸುತ್ತಾರೆ. ಆದರೆ ನಮ್ಮ ಜನ್ಮ ಮರಣಗಳ ಸಂಕೋಲೆಯನ್ನು ಬಿಡಿಸಿ ನಮಗೆ ಪರಮಹಿತವನ್ನು ತಂದು ಕೊಡುವವರು ಕೇವಲ ಸದ್ಗುರುಗಳು. ಶೃಂಗೇರಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ವಿವರಿಸುತ್ತಾರೆ, ಗುರುಗಳ ಉಪದೇಶವಿಲ್ಲದೆ ನಾವು ಮಾಡುವ ವಿಚಾರವು ಅಂಧಕಾರದಲ್ಲಿ ದಾರಿ ಹುಡುಕಿದಂತೆ. ಅವರು ನಮಗೆ ದಿಕ್ಸೂಚಿಯನ್ನು ನೀಡುತ್ತಾರೆ. ಒಂದು ಅದ್ಭುತವಾದಂತಹ ಕಥೆ ಇದೆ. ಕಣ್ಣಿಗೆ ಬಟ್ಟೆ ಕಟ್ಟಿದ ಗಾಂಧಾರ ಪುರುಷ ಎಂಬ ಕಥೆ ಇದು. ಇದು ಛಾಂದೋಗ್ಯ ಉಪನಿಷತ್ತಿನಲ್ಲಿ ಒಂದು ಸುಂದರ ಉದಾಹರಣೆ ಇದೆ. ಒಬ್ಬ ವ್ಯಕ್ತಿಯನ್ನು ಗಾಂಧಾರ ದೇಶದಿಂದ ಅಪಹರಿಸಿ ಅವನ ಕಣ್ಣಿಗೆ ಬಟ್ಟೆ ಕಟ್ಟಿ ದಟ್ಟವಾದ ಕಾಡಿನಲ್ಲಿ ಬಿಟ್ಟು ಬರುತ್ತಾರೆ. ಅವನು ದಾರಿ ಕಾಣದೆ ಅಳುತ್ತಿರುತ್ತಾನೆ. ಆಗ ಒಬ್ಬ ದಯಾಳು ಅಲ್ಲಿಗೆ ಬಂದು ಅವನ ಕಣ್ಣಿನ ಬಟ್ಟೆ ಬಿಚ್ಚಿ, ನೋಡು, ಗಾಂಧಾರ ದೇಶವು ಈ ದಿಕ್ಕಿನಲ್ಲಿದೆ, ಈ ದಾರಿಯಲ್ಲಿ ಹೋಗು ಅಂತ ಹೇಳ್ತಾನೆ. ಆ ದಯಾಳುವೇ ಗುರು. ಗುರುಗಳು ಹೇಳಿದ ತಕ್ಷಣ ಅವನು ಗಾಂಧಾರ ದೇಶ ತಲುಪಿದನೆ? ಇಲ್ಲ, ಗುರುಗಳು ದಾರಿ ತೋರಿಸಿದರು, ಅದನ್ನೇ ಹಿತೋಕ್ತಿ. ಆದರೆ ಆ ದಾರಿಯಲ್ಲಿ ನಡೆಯಬೇಕಾದವನು ಅವನೇ, ವಿಚಾರ. ಆದ್ದರಿಂದ ಸತ್ಯ ತಿಳಿಯಲು ಮೊದಲು ಮೆಟ್ಟಿಲು ಶಾಸ್ತ್ರ ತಿಳಿದ ಗುರುಗಳ ಶರಣಾಗತಿ ಮತ್ತು ಅವರ ಉಪದೇಶವನ್ನ ಕೇಳುವುದು. ಗುರುಗಳು ಹೇಳಿದ ತಕ್ಷಣ ನಮಗೆ ಜ್ಞಾನವಾಗುವುದಿಲ್ಲ. ಗುರುಗಳು ಹೇಳಿದ್ದನ್ನು ನಾವು ನಮ್ಮ ಬುದ್ಧಿಯಿಂದ ಮಥಿಸಬೇಕು. ಅದನ್ನೇ ಶಂಕರರು ವಿಚಾರೇಣ ಎನ್ನುತ್ತಾರೆ. ಅರ್ಥ ಎಂದರೆ ಇಲ್ಲಿ ಹಣವಲ್ಲ, ಪರಮಾರ್ಥ ಅಥವಾ ಅಂತಿಮ ಸತ್ಯ. ನಿಶ್ಚಯ ಎಂದರೆ ಯಾವುದೇ ಸಂಶಯವಿಲ್ಲದ ನಂಬಿಕೆ. ನಮಗೆ ನಾನು ದೇಹ ಎಂಬ ನಿಶ್ಚಯ ಎಷ್ಟಿದೆ, ಯಾರಾದರೂ ಬಂದು ನೀನು ದೇಹವಲ್ಲ ಎಂದರೆ ನಾವು ನಗುತ್ತೇವೆ. ಏಕೆಂದರೆ ನಮಗೆ ಈ ದೇಹದ ಮೇಲೆ ಅಷ್ಟು ಗಟ್ಟಿ ನಿಶ್ಚಯವಿದೆ. ಇದೇ ರೀತಿ ನಾನು ಆತ್ಮ ಎಂಬ ನಿಶ್ಚಯ ನಮಗೆ ಬರಬೇಕು. ಅದು ಹೇಗೆ ಬರುತ್ತದೆ? ಶೃಂಗೇರಿ ಶ್ರೀಗಳು ಹೇಳುತ್ತಾರೆ, ವಿಚಾರವೆಂದರೆ ವಿಮರ್ಶೆ ಮಾಡುವುದು. ಗುರುಗಳು ನೀನು ಬ್ರಹ್ಮ ಎಂದು ಹೇಳಿದಾಗ ಅದು ಹೇಗೆ ಸಾಧ್ಯ? ಈ ದೇಹ ಬದಲಾಗುತ್ತಿದೆ, ನಾನು ಬದಲಾಗುತ್ತಿಲ್ಲವಲ್ಲ ಎಂದು ತರ್ಕಬದ್ಧವಾಗಿ ಯೋಚಿಸುವುದೇ ವಿಚಾರ. ಒಂದು ವಜ್ರ ಸತ್ಯವೋ ಅಥವಾ ಗಾಜಿನ ಚೂರು ಸತ್ಯವೋ ಎಂದು ತಿಳಿಯಲು ಸ್ನಾನ ಮಾಡಿದರೆ ಸಾಕೆ ಅಥವಾ ಯೋಗ ಮಾಡಿದರೆ ಸಾಕೆ? ಇಲ್ಲ, ಅದನ್ನು ಒಬ್ಬ ಪರೀಕ್ಷಕನ ಬಳಿ ತೆಗೆದುಕೊಂಡು ಹೋಗಿ ವಿಚಾರ ಮಾಡಿಯೇ ನಿಶ್ಚಯಿಸಬೇಕು. ಹಾಗೆಯೇ ಆತ್ಮದ ಸತ್ಯವನ್ನು ವಿಚಾರದಿಂದಲೇ ಅರಿಯಬೇಕು. ಬಾಹ್ಯ ಸಾಧನೆಗಳ ಒಂದು ಮಿತಿ ಇದೆ. ಸ್ನಾನ ಆಗಲಿ, ದಾನ ಆಗಲಿ, ಪ್ರಾಣಾಯಾಮ ಆಗಲಿ, ಎಲ್ಲದಕ್ಕೂ ಒಂದು ಮಿತಿ ಇದೆ. ಈ ಶ್ಲೋಕದ ಎರಡನೇ ಭಾಗಕ್ಕೆ ಬರೋಣ. ಇಲ್ಲಿ ಶಂಕರರು ಮೂರು ಪ್ರಮುಖ ಸಾಧನೆಗಳನ್ನ ಉಲ್ಲೇಖಿಸಿದ್ದಾರೆ. ನಾ ಸ್ನಾನೇನ, ಸ್ನಾನದಿಂದಲ್ಲ. ಗಂಗೆಯಲ್ಲಿ ಅಥವಾ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಪರಿಹಾರವಾಗಬಹುದು, ದೇಹ ಶುದ್ಧವಾಗಬಹುದು. ಆದರೆ ಒಳಗಿರುವ ಅಜ್ಞಾನದ ಕೊಳೆ ಹೋಗುವುದಿಲ್ಲ. ನೀರಿನಿಂದ ಮಣ್ಣು ಹೋಗುತ್ತದೆಯೇ ಹೊರತು ಮೌಢ್ಯ ಹೋಗುವುದಿಲ್ಲ.
ಇನ್ನು ಎರಡನೆಯದಾಗಿ ನ ದಾನೇನ, ದಾನದಿಂದಲ್ಲ. ದಾನ ಮಾಡುವುದರಿಂದ ಪುಣ್ಯ ಬರುತ್ತದೆ, ಸ್ವರ್ಗ ಸಿಗಬಹುದು. ಆದರೆ ಪುಣ್ಯವೂ ಒಂದು ಚಿನ್ನದ ಸಂಕೋಲೆಯೇ, ಅದು ನಮ್ಮನ್ನು ಮತ್ತೆ ಹುಟ್ಟುವಂತೆ ಮಾಡುತ್ತದೆ. ದಾನದಿಂದ ಅಹಂಕಾರ ಕಮ್ಮಿಯಾಗಬಹುದು, ಆದರೆ ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಗುವುದಿಲ್ಲ. ಇನ್ನು ಮೂರನೆಯದಾಗಿ ನ ಪ್ರಾಣಾಯಾಮ ಶತೇನ, ನೂರಾರು ಪ್ರಾಣಾಯಾಮಗಳಿಂದಲ್ಲ. ಇದು ಬಹಳ ಮುಖ್ಯವಾದ ಮಾತು. ಪ್ರಾಣಾಯಾಮದಿಂದ ಆಯಸ್ಸು ಹೆಚ್ಚಬಹುದು, ಆರೋಗ್ಯ ಸಿಗಬಹುದು, ಮನಸ್ಸು ಏಕಾಗ್ರವಾಗಬಹುದು. ಆದರೆ ಗಾಳಿಯನ್ನು ಒಳಗೆ ಎಳೆದು ಹೊರಗೆ ಬಿಡುವುದರಿಂದ ಜ್ಞಾನ ಹೇಗೆ ಸಿಗುತ್ತದೆ? ಗಾಳಿ ಭೌತಿಕವಾದದ್ದು, ಜ್ಞಾನವು ಚೈತನ್ಯಕ್ಕೆ ಸಂಬಂಧಿಸಿದ್ದು. ಮಹಾಸ್ವಾಮಿಗಳು ಒಂದು ಕಟು ಸತ್ಯವನ್ನು ಹೇಳುತ್ತಾರೆ, ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾದರೆ ಓದಬೇಕು, ಅದನ್ನು ಬಿಟ್ಟು ಎಷ್ಟು ಸ್ನಾನ ಮಾಡಿದರೆ ಏನು ಪ್ರಯೋಜನ? ರೋಗವಾಸಿಯಾಗಲು ಔಷಧಿ ನುಂಗಬೇಕು, ಅದನ್ನು ಬಿಟ್ಟು ದಾನ ಮಾಡಿದರೆ ರೋಗ ಹೋಗುತ್ತದೆಯೇ? ಹಾಗೆಯೇ ಅಜ್ಞಾನ ಎಂಬ ರೋಗಕ್ಕೆ ವಿಚಾರವೇ ಔಷಧಿ, ಉಳಿದೆಲ್ಲವೂ ಪೂರಕಗಳಷ್ಟೇ. ಒಂದು ದೃಷ್ಟಾಂತವಿದೆ, ಕತ್ತಲೆಯಲ್ಲಿ ಕಳೆದ ಹೋದ ವಸ್ತು. ಕಲ್ಪಿಸಿಕೊಳ್ಳಿ, ಕತ್ತಲ ಕೋಣೆಯಲ್ಲಿ ನಿಮ್ಮ ಮನೆಯ ಕೀಲಿ ಕೈ ಕಳೆದು ಹೋಗಿದೆ. ನಿಮ್ಮ ಮನೆಯ ಕೀಲಿ ಕೈ ಕಳೆದು ಹೋಗಿದೆ. ನೀವು ಏನು ಮಾಡುತ್ತೀರಿ? ನೀವು ಹೋಗಿ ಸ್ನಾನ ಮಾಡುತ್ತೀರಾ? ಇಲ್ಲ. ಬಡವರಿಗೆ ದಾನ ಮಾಡುತ್ತೀರಾ? ಇಲ್ಲ. ಕುಳಿತು 100 ಬಾರಿ ಪ್ರಾಣಾಯಾಮ ಮಾಡುತ್ತೀರಾ? ಇಲ್ಲ. ಇವೆಲ್ಲವನ್ನೂ ಮಾಡಿದರೆ ಕೀಲಿಕೈ ಸಿಗುವುದಿಲ್ಲ. ಕೀಲಿಕೈ ಸಿಗಲು ನೀವು ಏನು ಮಾಡಬೇಕು? ದೀಪ ಹಚ್ಚಬೇಕು, ಅಂದರೆ ಗುರುವಿನ ಉಪದೇಶ ಬೇಕು, ಕಣ್ಣು ಬಿಟ್ಟು ಹುಡುಕಬೇಕು, ವಿಚಾರ ಮಾಡಬೇಕು. ಈ ಸರಳ ಸತ್ಯವನ್ನು ಮರೆತು ನಾವು ಇವತ್ತು ಬಾಹ್ಯ ಆಚರಣೆಗಳಲ್ಲಿ ಮುಳುಗಿ ಹೋಗಿದ್ದೇವೆ. ಲಕ್ಷ ದೀಪೋತ್ಸವ ಮಾಡುತ್ತೇವೆ, ಆದರೆ ಒಳಗಿನ ಜ್ಞಾನದೀಪ ಹಚ್ಚುವುದಿಲ್ಲ. ವರ್ಷ ಪೂರ್ತಿ ಉಪವಾಸ ಮಾಡುತ್ತೇವೆ, ಆದರೆ ಹಳೆಯ ಸಂಸ್ಕಾರಗಳನ್ನು ಬಿಡುವುದಿಲ್ಲ. ಇದನ್ನು ಕಂಡು ಶಂಕರಾಚಾರ್ಯರಿಗೆ ಮರುಕ ಉಂಟಾಗಿದೆ. ಅದಕ್ಕೆ ಇಷ್ಟು ನೇರವಾಗಿ Na Snanena Na Danena ಎಂದು ಎಚ್ಚರಿಸಿದ್ದಾರೆ. ಸ್ನಾನದಿಂದಲ್ಲ, ದಾನದಿಂದಲ್ಲ ಎಂದು. ಆತ್ಮೀಯರೇ, ಈ 13ನೇ ಶ್ಲೋಕದ ಸಂದೇಶವೇ ಇಂದಿನ ನಿಮ್ಮ ಮಂತ್ರವಾಗಲಿ. ನಾವು ಧಾರ್ಮಿಕ ಆಚರಣೆಗಳನ್ನು ಮಾಡೋಣ, ಸ್ನಾನ ದಾನಗಳನ್ನು ಮಾಡೋಣ, ಆದರೆ ಅವುಗಳ ಕೇವಲ ತಯಾರಿ ಎಂಬ ಅರಿವಿರಲಿ. ಅವುಗಳು ನಿಮ್ಮ ಜ್ಞಾನ ಪಡೆಯಲು ಬೇಕಾದ ತಯಾರಿಗಳು ಎಂಬ ಅರಿವಿರಲಿ. ಅಂತಿಮವಾಗಿ ನಾವು ಗೆಲ್ಲಬೇಕಾಗಿರುವುದು ವಿಚಾರದ ಮೂಲಕ. ಇಂದಿನಿಂದ ಈ ರೀತಿ ಪ್ರಶ್ನಿಸಿ. ಪ್ರತಿದಿನ ಕನಿಷ್ಠ 10 ನಿಮಿಷ ಸದ್ಗ್ರಂಥಗಳನ್ನು ಓದಿ. ಹಿತೋಕ್ತಿ: ಓದಿದ ವಿಷಯವನ್ನು ಇಡೀ ದಿನ ಮನಸ್ಸಿನಲ್ಲಿ ಮಥನ ಮಾಡಿ, ವಿಚಾರ ಮಾಡಿ. ನಾನು ಅನುಭವಿಸುತ್ತಿರುವ ಈ ಸುಖ ದುಃಖಗಳು ನಿಜವೇ? ನನ್ನನ್ನು ನಾನು ಹೇಗೆ ನೋಡಿಕೊಳ್ಳುತ್ತಿದ್ದೇನೆ ಎಂದು ಪ್ರಶ್ನಿಸಿಕೊಳ್ಳಿ. ಯಾವಾಗ ನಿಮ್ಮ ವಿಚಾರವು ಗುರುಗಳ ಹಿತವಚನದ ಜೊತೆ ಸೇರುತ್ತದೆಯೋ ಆಗ ಅರ್ಥದ ನಿಶ್ಚಯ, ಅಂದರೆ ಆತ್ಮ ಸಾಕ್ಷಾತ್ಕಾರವು ಅಂಗೈ ನೆಲ್ಲಿಕಾಯಿಯಂತೆ ಸ್ಪಷ್ಟವಾಗುತ್ತದೆ. ಸದ್ಗುರುಗಳ ಕೃಪೆ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಶ್ಲೋಕದಲ್ಲಿ ಈ ವಿಚಾರವನ್ನು ಮಾಡಲು ಒಬ್ಬ ಸಾಧಕನಿಗೆ ಇರಬೇಕಾದ ಅರ್ಹತೆ ಏನು ಎಂಬುದನ್ನು ನೋಡೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್.